ಯೋ ನಮಸ್ಕಾರ gamers, welcome back to new video. So yeah, ಯಾರು ಕೇಳ್ತಿದ್ರು Minecraft survival series with AI ಎಲ್ಲೋಯ್ತು ಎಲ್ಲೋಯ್ತು ಅಂತ. ಯಾ, ಇವತ್ತು ಅದರದ್ದು ಏನಾಗಿದೆ ಅಂತ ಎಲ್ಲ ತೋರಿಸ್ತಿದ್ದೀನಿ ನಿಮಗೆ. ಅದು ಏನಾಗಿದೆ ಅಂದರೆ, wait, let me show you guys. ಇದು ನೋಡ್ತಿದ್ದೀರಲ್ಲ, ಇದು ನಮ್ಮ, ಒಂದು ನಿಮಿಷ ಮಳೆ ಬರ್ತಾ ಇದೆ, ವೆಯ್ಟ್. ಯಾ, ಇದು ನೋಡ್ತಿದ್ದೀರಲ್ಲ, ಇದು ನಮ್ಮ ವರ್ಲ್ಡ್ ಇದೆ. ಆ್ಯಕ್ಚುಲಿ survival with AI ಜೊತೆ ಮಾಡಿದ್ದು ನಮ್ಮ ವರ್ಲ್ಡ್ ನೋಡ್ತಿದ್ದೀರಲ್ಲ, ಇದೆ. ಯಾ, ಹಿಂಗಾಗಿದೆ ನಮ್ಮ ವರ್ಲ್ಡ್. ಕಾರಣ AI ಮಾಡಿರೋದು ತಪ್ಪಿಂದ ಆಗಿದೆ. ವರ್ಲ್ಡ್ ಫುಲ್ ಎಲ್ಲ ಚಂಕ್ ಕ್ಲಿಯರ್ ಮಾಡಿದೆ. ಈ ಕಡೆ ನೋಡಿದ್ರೆ ಏನೇನೋ ಕಟ್ಟಿದೆ. ಅದಕ್ಕೋಸ್ಕರ ಇಷ್ಟು ದಿನ ವೀಡಿಯೋ ಇರಲಿಲ್ಲ. ಜೊತೆಗೆ ಏನಪ್ಪ ಅಂದರೆ, ಇಲ್ಲಿ ವಿಡಿಯೋ ಬರ್ತಿದೆಯಲ್ಲ, ಇದನ್ನು ನೋಡಿ, ಹಿಂಗೆ ಆಗ್ತಿತ್ತು ಪ್ರಾಬ್ಲಮ್. ಯಾವಾಗ ನೋಡಿದ್ರು ಆಗ್ತಿತ್ತು, ಮಾಡೋಕ್ಕಾಗ್ತಿರ್ಲಿಲ್ಲ ಟೈಮಿಗೆ. ವಿಡಿಯೋ ಮಾಡೋಣ ಅಂತ ಕೂತ್ಕೊಂಡ್ರೆ ಈ ಥರ ಪ್ರಾಬ್ಲಮ್ಸು, ಆ್ಯಪಿಂದು ಸಾಫ್ಟ್ವೇರ್ದು ಇರ್ಬೋದು. ಯಾ, ಅದೊಂಚೂರು ಸರಿ ಹೋಯ್ತು, ಸರಿ ಮಾಡಿದೆ ನಾನು ಸಾಫ್ಟ್ವೇರ್ ಪ್ರಾಬ್ಲಮ್ಸ್ ಎಲ್ಲ. ಆದರೆ ನೋಡ್ತಿದ್ರಲ್ಲ, ಇದು ಇಲ್ಲಿ ನೋಡ್ರಿ, ಇದು ಏನಿದು, ಏನು ಅವತಾರ ಇದೆಯಾ ಇದು? ನಮ್ಮ ಮನೆ ಕಟ್ಟು ಅಂತ ಹೇಳಿದ್ರೆ ಡರ್ಟಲ್ಲಿ ಒಂದು ಏನು ಪಾರ್ಕೋರ್ ಮಾಡೋಕೆ ಇದು ಮಾಡ್ಕಟ್ಟಿಗೈತೆ ನೋಡ್ರಿ. ಇಲ್ಲಿ ತೋರಿಸ್ತೀನಿ ರೀ, ವೆಯ್ಟ್. ಫುಲ್ ಏಕ ಎಷ್ಟು ದೂರ ಹೋಗ್ತೀವಿ ಅಷ್ಟು ದೂರನೂ ಇದೆ ಇದು. ನಾನು ಸಿಂಪಲ್ ಹೇಳಿದ್ದು, ನೀವೆಲ್ಲರೂ ಮನೆ ಕಟ್ಸ್ರಿ ನೆಕ್ಸ್ಟ್ ಅಂತಿದ್ರಲ್ಲ ಸರ್ವೆ ಇದು ವರ್ಲ್ಡಲ್ಲಿ, ಅದಕ್ಕೋಸ್ಕರ ನಾನು ಮನೆ ಕಟ್ಟು ಅಂತ ಹೇಳಿದೆ. ಮನೆ ಕಟ್ಟೋಕೆ ಹೋಗ್ಬಿಟ್ಟು ಏನೇನೋ ಮಾಡಿಟ್ಟಿದೆ ಫುಲ್. ಇಲ್ಲಿ ನೋಡು, ಅಲ್ಲಿ ನೋಡಿದ್ರೆ ಚಂಕ್ ಕ್ಲಿಯರ್ ಮಾಡಿದ್ದೆ. ಅದಾದ್ಮೇಲೆ ಈ ಕಡೆ ನೋಡಿದ್ರೆ ಏನೇನೋ ಮಾಡಿಟ್ಟಿದೆ ಫುಲ್. ಇಲ್ಲಿ ನೋಡ್ರಿ, ಈ ಕಡೆಯಿಂದ ಎಷ್ಟು ಫುಲ್ ದೂರ ಹೋಗ್ತಾನೆ ಇದೆ ಅದು. ಅಲ್ಲಿವರೆಗೂ ಎಷ್ಟು ದೂರ ಹೋಗಿದೆ ಗೊತ್ತಿಲ್ಲ, ಎಲ್ಲಿ ದೂರ ಹೋಗ್ತೀವಿ ಅಲ್ಲಿವರೆಗೂ ಹೋಗಿದೆ ಅದು. ಸರಿ, ಏನಕ್ಕೆ ಮಾಡಿದೆ ಅಂತ ನಂಗೂ ಗೊತ್ತಿಲ್ಲ, ಅದಕ್ಕೋಸ್ಕರ ಮಾಡಿಲ್ಲ. ಇಷ್ಟು ದಿನ ಸುಮ್ಮನೆ ಆಗ್ಬಿಟ್ಟಿದ್ದೆ, ಏನೋ ಬೇಡ ಇದು ಸರ್ವೈವಲ್ ಜೊತೆ AI ಅಂತ. ಸೊ ಇಷ್ಟು ಡಿಮ್ಯಾಂಡ್ ನೀವು ಇಟ್ಕೊಂಡ್ರೆ ಕಮೆಂಟ್ ಮೇಲೆ ಕಮೆಂಟು, ಗುಂಡ ಜೊತೆ ಮಿಸ್ ಮಾಡ್ತಾ ಇದ್ದೀನಿ ಅದು ಇದು ಅಂತ. ಅದಕ್ಕೋಸ್ಕರನೇ ತೋರಿಸ್ತಾ ಇದ್ದೀನಿ ಏನೇನಾಗಿದೆ ನಮ್ಮ ವರ್ಲ್ಡ್ ಕತೆ ಅಂತ. ಯಾ, ಈಗ ನಾನೇನು ಡಿಸೈಡ್ ಮಾಡೋಕ್ಕಾಗಲ್ಲ, ನೀವೇ ಹೇಳ್ಬೇಕು ಏನು ಮಾಡಲಿ ನಾನು ಅಂತ. ಟ್ಯಾಂಕೆಲ್ಲ ಕ್ಲಿಯರ್ ಮಾಡಿದ್ದೆ. ಯಾ, ಲಾಸ್ಟ್ ಟೈಮು ನಾವು ಇಲ್ಲಿ ಬಂದಿದ್ವಿ ನೋಡ್ರಿ, ಇಲ್ಲಿ ನಾನು ಇಟ್ಟಿದ್ದೆ ಮನೆ ಕಟ್ಸ್ತೀನಿ ಅಂತ ನೀವು ಹೇಳಿದ್ದೆ. ಇಲ್ಲಿ ನೋಡಿದ್ರಿ, ಇಲ್ಲಿ ಎಲ್ಲ ಇಟ್ಟಿದ್ವಿ. ಒಂದು ವಿಲೇಜ್ ಸಿಕ್ಕಿದ್ದು, ವಿಲೇಜಿಂದ ಆಮೇಲೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೆ ಇಲ್ಲಿಗೆ ನಾನು, ಆ ಕಡೆ ಸವಾನ ಬಯೋಮಿಂದ. ಅಷ್ಟೇ, ಇದು ಬಿಟ್ಟರೆ ಏನು ಮಾಡೇ ಇಲ್ಲ ಈ ವರ್ಲ್ಡಲ್ಲಿ. ಯಾ, ಇದು ತೋರ್ಸೋಣ ಅಂತ ಬಂದಿದ್ದೆ ಅಷ್ಟೇ ಗೈಸ್, ಇವತ್ತು ವರ್ಲ್ಡ್ ಹೆಂಗಾಗಿದೆ ಅಂತ AI ಜೊತೆ ಮಾಡಿದ್ದು. ಯಾ, ಅರ್ಥ ಆಗಿದೆ ಅನ್ಸುತ್ತೆ ನಿಮಗೂ ಏನೇನಾಗಿದೆ ಅಂತ. ಸೊ ನೀವೇ ಹೇಳ್ಬೇಕು ಈಗ ಏನು ಮಾಡಲಿ ನಾನು ಅಂತ. ನನಗೇನೋ ಒಂಚೂರು ಐಡಿಯಾ ಬರ್ತಿಲ್ಲ, ಮೈನ್ಕ್ರಾಫ್ಟ್ ಆಡೋದ ಬೇಡವಾ ಅಂತ AI ಮಾಡಿರೋ ಕೆಲಸದಿಂದ. <laughs> ಯಾ, ಹೇಳಿ ನೀವೇ ಏನು ಮಾಡಲಿ ನಾನು, ಮತ್ತೆ ಮಾಡೋದ ಬೇಡ, ಮತ್ತೆ ಮಾಡೋದು ಬೇಡ ಅನ್ಕೊಂತೀನಿ ಗುರು. ಎಷ್ಟು ಸಲ ಮಾಡಲಿ ನಾನು ಆ ಸರ್ವೈವಲ್ಲು? ಫಸ್ಟಿಂದ ವುಡ್ ಕಟ್ ಮಾಡು, ಅದು ಮಾಡು, ಇದು ಮಾಡು, ಯಬ್ಬಾ ತಲೆಗೆಟ್ಟೋಗ್ಬಿಡುತ್ತೆ ಮಾಡೋ ಅಷ್ಟರಲ್ಲಿ. ಏನೋ ಒಂದು ಹೇಳ್ರಿ, ನೀವು ಹೇಳ್ತಿರೋದು ಏನು ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಯಾ ಗೈಸ್, ಇನ್ನೊಂದು ವಿಡಿಯೋ ಸಿಗೋಣ. ಅದ್ರವರೆಗೂ ಟೇಕ್ ಕೇರ್, ಬಾಯ್ ಬಾಯ್.